ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಜಮೀನಿದೆ ರೈತರದು, ಆ ಎತ್ತಿನ ಬಂಡಿ, ಮತ್ತೆ ಮಕ್ಳು ಶಾಲೆ ಕಾಲೇಜು, ಹೆಣ್ಮಕ್ಳು ಅವ್ರು ಬಂದು ನನಗೆ ಹೇಳಿದ್ದೇನಂದ್ರೆ, ಇಲ್ಲಿ ತನಕ ನೀರು ಬಂದ್ಬಿಡುತ್ತೆ, ಅವ್ರ ಪೀರಿಯಡ್ಸ್ ಆದ್ರೆ ಶಾಲೆಗೆ ಹೋಗಲ್ಲ, ಕಾಲೇಜ್ಗೆ ಹೋಗಲ್ಲ, ಮಳೆ ನೀರ್ ಹತ್ರ ಒಂದೊಂದ್ ತಿಂಗಳು ಎರಡೆರಡು ತಿಂಗಳು ಕಾಲೇಜ್ಗೆ ಹೋಗಕ್ಕಾಗಲ್ಲ ಅಂತ ಸ್ಥಿತಿಯಲ್ಲಿ ಆ ಊರಿದೆ. ನಾನು ಅದು ನೋಡ್ಲಿಕ್ಕೆ ಹೋದೆ. ಅವಾಗ ಇಡೀ ಊರವರು ನನ್ಗೆ ಅಲ್ಲಿಂದು ಅಂಗನವಾಡಿ ಹೇಳಿದ್ರು, 3 ವರ್ಷ ಆಯ್ತಂತೆ ಅಂಗನವಾಡಿ ಟೀಚರ್ ಕೆಲಸದಲ್ಲಿದ್ದಾಳೆ. ಈಗ ನಮ್ಮ ಹತ್ರ ಎಷ್ಟೋ ಕಡೆ ಒಂದು ಇನ್ನು ರಿಕ್ರೂಟ್ಮೆಂಟ್ ಬಹಳ ಕಡೆ ನಡಿಬೇಕಾಗಿತ್ತು. ನಮ್ಮ ಹೇಳ್ತಾ ಇದ್ರು ನಮ್ಮ DD officer, ಇಲ್ಲದೆ ಕಡೆ ಪರವಾಗಿಲ್ಲ ಬಿಡಿ, ಬಟ್ ಆದ್ರೆ ನೀವು ಅವ್ರ ಆ ತಾಯಿನ ಕೊಟ್ಟು ಅಂಗನವಾಡಿ ಟೀಚರ್ನ ನಿನ್ ಟೀಚರ್ ಕೆಲಸ ಮಾಡವ ಅಂತ ಕೊಟ್ಟರು 3 ವರ್ಷದಿಂದ ಆ ಅಮ್ಮ ಸಂಬಳ ತಗೋತಾಳೆ, ಆ ಅಮ್ಮ ಒಂದಿನ ಬಂದಿಲ್ಲ, ವಾರಕ್ಕೊಂದ್ಸಲ ಏನೋ ಬಂದು ಸೈನ್ ಹಾಕ್ಬಿಟ್ಟು ಹೋಗ್ತಾರಂತ ಆ ಅಮ್ಮ. ಎಂತ ದುರಂತ. ಇಮಿಡಿಯೇಟ್ಲಿ ನೆನ್ನೆ ಸಸ್ಪೆಂಡ್ ಮಾಡಿದ್ರು. ನಾನು ಹೇಳಿದ ತಕ್ಷಣ ಅವ್ರು ಸಸ್ಪೆಂಡ್ ಲೆಟರ್ ಕೊಟ್ಟಿದ್ದಾರೆ. ಬಟ್ ನಾನ್ ಹೇಳೋದು, 3 ವರ್ಷ ಆ ಮಕ್ಳಿಗೆ ಏನ್ ಹೇಳ್ಕೊಟ್ರೆ?
ಅಲ್ಲ, 3 ವರ್ಷ ಅಲ್ಲ ಮೇಡಮ್, 3 ವರ್ಷದಿಂದ ನೀವು ಹೋಗೋ ತನಕ ಗೊತ್ತಾಗಲ್ಲ.
ಮೇಡಮ್ ಮೇಡಮ್
ಇಲ್ಲಿ ಡಿಡಿ ಏನ್ ಮಾಡ್ತಾರೆ?
ಆಫೀಸರ್ಸ್ ಏನು ಮಾಡಿದ್ರು ಮೇಡಮ್?
ಇಲ್ಲಿ ಏನ್ ಮಾಡ್ತಾರೆ?
ಅದೇ ನನಗೆ ಗೊತ್ತಿಲ್ಲ, ಅದೇ ನನಗೆ ಗೊತ್ತಿಲ್ಲ.
ಹಂಗ ನೀವು ಸಸ್ಪೆಂಡ್ ಮಾಡೋಕಂದ್ರೆ ಅಂಗನವಾಡಿ ಟೀಚರ್ನ ಡಿಡಿ ಸಸ್ಪೆಂಡ್ ಮಾಡಬೇಕು, ಅವರೇ ಕರೆಕ್ಟ್ ಮಾಡಿಲ್ಲ ಅಂತ ಆಯ್ತು.
ಅಲ್ಲ DD ಅಲ್ಲ, ಇಲ್ಲ ಇಲ್ಲ DD ಅವರು ಅದಕ್ಕೆ ಉತ್ತರ ಕೊಡ್ಬೇಕಾಗುತ್ತೆ.
ಇಲ್ಲ ಇಲ್ಲ, ನಾನೇ ಹೇಳ್ತೀನಿ. ಏನಾಗಿದೆ, ನಮ್ಗೆ ಹೋದ್ಮೇಲೆ ಗೊತ್ತಾಗಿದೆ, CDPಗೂ ವರದಿ ಕೊಟ್ಟಿಲ್ಲ ಸೂಪರ್ವೈಸರ್ಸ್. ವಾರದಲ್ಲಿ 3 ದಿವಸ ಬರೋದು, 3 ದಿವಸ ಅಬ್ಸೆಂಟ್ ಆಗೋದು, ಸೈನ್ ಮಾಡೋದು, ಹೋಗ್ತಾ ಮಾಡ್ತಿದ್ದಾರೆ. ಯಾಕಂದ್ರೆ ಬೆಂಗಳೂರಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಹೋದಾಗ ಗೊತ್ತಾಗಿದ್ದು ಬೆಂಗಳೂರಲ್ಲಿ ಮದುವೆ ಮಾಡ್ಕೊಂಡಿದ್ದಾಳೆ, ಬಂದು ಇಲ್ಲೆಗ್ಯುಲರ್ ಆಗಿದ್ದಾರೆ. ಆ ಸೂಪರ್ವೈಸರ್ಸ್ ನಮ್ಗೆ ವರದಿ ಕೊಟ್ಟಿಲ್ಲ. ಯಾಕಂದ್ರೆ ಸೂಪರ್ವೈಸರ್ಸ್ ಟೀಚರ್ ಒಂದಾಗ್ಬಿಟ್ಟಿದ್ದಾರೆ ಅವರು. ಅದಕ್ಕೆ ನಾವು ಇದು ಮೇಡಮ್ ಹೋದ್ಮೇಲೆ
ಏನಾಗಿದೆ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಅಲ್ಲಿ ಏನಾಗಿದೆ, ಅವರೆಲ್ಲ ಹೆಂಗಿರುತ್ತೆ ಸ್ಕೀಮ್ ನೀವು ನೋಡ್ಕೋಬೇಕು ನೀವು.
ಮೇಡಮ್, ಒಂದು ಸಿಂಪಲ್ ಏನಿದೆ ಮೇಡಮ್, ಒಂದು ಸಿಂಪಲ್ ಹೇಳ್ತೀನಿ ಕೇಳಿ.
ಈಗ DC ಅವರು ನೀವ
ಒಂದು ಸ್ಟ್ರೈಕ್ ಮಾಡೋಕಂದ್ರೆ ಯಾವ್ದೋ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಅವರೇ ಹೋರಾಟಕ್ಕೆ ಸ್ಟ್ರೈಕ್ ಮಾಡೋದ್ರೆ ಎಷ್ಟು ಕಮ್ಯುನಿಕೇಶನ್ ಆಗಿತ್ತು ಅಂದ್ರೆ, not only Ballari, Belagavi ಬರ್ತಾರೆ, ಬೆಂಗಳೂರು ಬರ್ತಾರೆ, ಇನ್ನೊಂದ್ ಕಡೆ ಬರ್ತಾರೆ.
ಹೌದು, ಎಲ್ಲ ಎಲ್ಲ ಇಡೀ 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 ಹೌದು.
ಅದು ಅವರಷ್ಟು ಕಮ್ಯುನಿಕೇಶನ್ ಮಾಡತ್ತಂದ್ರೆ ಇಲ್ಲಿ ಲೋಕಲ್ ಆಗಿ CDP ಕೆಲಸ ಮಾಡಂಗಿಲ್ಲ, DDP ಕೆಲಸ ಮಾಡಲ್ಲ,
ಸೂಪರ್ವೈಸರ್ ಮಾಡಲ್ಲ,
ಇವರೇ ನೇರವಾಗಿ ವಿಸಿಟ್ ಕೊಡಲ್ಲ.
ಅವ್ರವ್ರ ಮಿನರಲ್ ಆಗಿ ನಮಗೆ ಗೊತ್ತಾಗಲ್ಲ ಅಂದ್ರೆ ಹೆಂಗಿದೆ?
ಮೇನ್ ಸೂಪರ್ವೈಸರ್ಸ್ ವರ್ಕೇ ಮಾಡ್ತಾರೆ.
ಸೂಪರ್ವೈಸರ್ ಇಲ್ಲ ಅಂತ ಅರ್ಥ ನಾವು.
ಸೂಪರ್ವೈಸರ್ಸ್ ಅವರು ವರ್ಷಗಟ್ಟಲೆ ಇಲ್ಲೇ ಇರ್ತಾರೆ, ಅವರು ಚೇಂಜ್ ಆಗಲ್ಲ.
25 ಅಂಗನವಾಡಿಗೆ ಒಬ್ಬ ಸೂಪರ್ವೈಸರ್ ನೇಮಕ ಮಾಡಿದ್ದಾರೆ. ಅಧಿಕಾರಿಗಳು ತಿಂಗಳಿಗೆ 15 ವಿಸಿಟ್ ಮಾಡ್ಬೇಕು ಅಂತ ಇದೆ. ಯಾರು CDPಗಳು. ಸೂಪರ್ವೈಸರ್ 25 ಅಂಗನವಾಡಿಗೆ ಡೈಲಿ ವಿಸಿಟ್ ಮಾಡ್ಬೇಕು. ಆ ಸೂಪರ್ವೈಸರ್ಸ್ ಮತ್ತು ಟೀಚರ್ದು ಏನ ಹೊಂದಾಣಿಕೆ ಇರಂಗ್ ಕಾಣ್ತದೆ.
ಅಲ್ಲ ಸರ್, ನಿಮ್ಮಲ್ಲಿ ಒಂದು ಸರ್
ನಾನು ಬುಧವಾರ ಎನಿ ಕಂಡೀಷನ್ ಮೇಡಮ್ ನಾವು ವರದಿ ಕೊಡೋಕೆ ಹೇಳಿದ್ದೀನಿ.
ನೀವು ಅಂಗನವಾಡಿ ಟೀಚರ್ನೇ ಅಲ್ಲ,
ಅಲ್ಲ, ಸೂಪರ್ವೈಸರ್ ಹೇಳ್ತೀನಿ ಮೇಡಮ್.
ಸೂಪರ್ವೈಸರ್ ಏನು ಮಾಡ್ತಾರೆ?
ಹಳೆ ಈಗ ಸೂಪರ್ವೈಸರ್ ಚೇಂಜ್ ಆಗಿದ್ದಾರೆ.
ಮೇಡಮ್ ಅವರೇ, ಮೇಡಮ್ ಕೇಳಿ, ಪ್ರತಿ ಅಂಗನವಾಡಿ ಟೀಚರು ಒಳಗೋಗಿ ಸೆಲ್ಫಿ ಹಾಕ್ಬೇಕು.
ಹಳೆ ಸೂಪರ್ವೈಸರ್ ನಗರಕ್ಕೆ ಬಂದಾರೆ. ನಗರ ಒಂದ್ ನಿಮಿಷ ರೀ ಸರ್, ಅಲ್ಲ ಒಂದ್ ನಿಮಿಷ ನಾನು ಕಂಪ್ಲೀಟ್ ಮಾಡ್ಬಿಡ್ತೀನಿ.
ಇಲ್ಲ ನಮ್ಮ ಸಿಸ್ಟಮ್ ಇದೆ, ಒಂದು ಸೆಲ್ಫಿ ಹಾಕ್ಬೇಕು ಅಂದ್ರೆ ಡ್ಯೂಟಿ ಜಾಯ್ನ್ ಆಗಿದೆ ಅಂತೇಳಿ ಅವ್ರು ಸೂಪರ್ ಸೆಲ್ಫಿ ಹಾಕ್ತಾರೆ. ಒಬ್ಬ ಕಾನ್ಸ್ಟೇಬಲ್ ನೈಟ್ ಡ್ಯೂಟಿ ಹೋಗ್ತಲ್ಲ, ಅವ್ನು ಯಾವ ಏರಿಯಾಕ್ಕೆ ಹೋಗ್ತಾನೋ ಒಂದು ಸೆಲ್ಫಿ ಹಾಕಿ GPS ಹಾಕ್ತಾರೆ.
ಅಲ್ಲೆಲ್ಲೆಲ್ಲ ಹೋಗ್ತಾನೆ ಸೆಲ್ಫಿ ತಗೊಂಡು GPS ಅಲ್ಲಿ ಹಾಕ್ಬೇಕು.
ಹಾಕ್ತಾರೆ.
ಮತ್ತೆ ಈ ಸೀನ್ ಏನಾಯ್ತು?
ಏನು ಅದ್ರದ್ದು
ಮೇಡಮ್, ಅದಕ್ಕೆ ನಾನು ಮಂಡೇ ವೆನ್ಸ್ಡೇ ನಾನು ಹಳೆ ಸೂಪರ್ ಕರ್ಕೊಂಡು ಹೋಗ್ತೇನೆ. ಅದೇ ಊರಲ್ಲಿ ನಿನ್ನೆ ಹೆಂಗ್ ಜನ ಸೇರಿದ್ರು ಹಂಗ್ ಜನ ಸೇರಿಸ್ತೀನಿ. ಆಯಮ್ಮ ಸುಳ್ಳು ಹೇಳ್ತಾರೋ ಅವ್ರು ಸುಳ್ಳು ಹೇಳ್ತಾರೋ ಅದನ್ನ ವರದಿ ತಗೊಂಡು ತಮ್ಗೆ ವರದಿ ಸಲ್ಲಿಸ್ತೀನಿ. ಆಲ್ರೆಡಿ 25 ಫೋನ್ ಈಗ ಅಲ್ಲಿ ಕುತ್ಕೊಂಡಾಗಲೇ ಫೋನ್ಗಳು ಬರಕತ್ತಿದ್ವು ನನಗೆ. ನಾನು ಆಲ್ರೆಡಿ ಸಸ್ಪೆಂಡ್ ಮಾಡಿದ್ದೀನಿ. ಸೂಪರ್ವೈಸರ್ ಕ್ರಮ ಕೈಗೊಳ್ತೀನಿ. ಯಾರು ತಪ್ಪಿದೆ ನಾನು ಬಿಡೋದಿಲ್ಲ.
ಅಲ್ಲ ಮೇಡಮ್, ಓನ್ಲಿ ಬೆಣಕಲ್ ಓಕೆ, ಬೇರೆ ಊರು ಕೂಡ ಏನಾದ್ರು ನೀವು ಹೋದ್ಮೇಲೆ ಬರ್ತಾ ಇರ್ತಾರೆ. ನಮ್ಮ ಜಿಲ್ಲೆಯಲ್ಲಿ
ಅಲ್ಲ, ಅದೇ ನಾನು ಅದೇ ಹೇಳ್ತಾ ಇದ್ದೀನಿ.
ಅಲ್ಲ, ಎಲ್ಲ ಊರಿಗೂ ಹಂಗೆ ಇರೋದಿಲ್ಲಪ್ಪ.
ಇಲ್ಲ ಇಲ್ಲ ಇಲ್ಲ, ಡಿಡಿ ಅವರೇ, ಒಂದ್ ನಿಮಿಷ ಇರಿ, ಒಂದ್
ನಿಮ್ಗೆ ಇನ್ನೂ ಬಂದಿಲ್ಲ.
ನಿಮಿಷ ಇರಿ ಪ್ಲೀಸ್. ನಾನು ವಿಸಿಟ್ ಮಾಡಿರೋದು ಎರಡು.
ಹ್ಮ್
ನಾನು ನಿಮ್ಗೆ ಈ ಮುಖಾಂತರ ನಿಮ್ಗೆ ಹೇಳಕ್ ಏನ್ ಇಷ್ಟಪಡ್ತೀನಿ ನಾವು ಅಂದ್ರೆ, ನೀವು ಬಹಳ ಅಲರ್ಟ್ ಆಗಿ ಯಾರನ್ನೂ ಮುಲಾಜ್ ನೋಡಿದ್ರೆ ನಾವು ಹೆಂಗ್ ಸರ್ಪ್ರೈಸ್ ವಿಸಿಟ್ ಮಾಡ್ತೀವಿ ಆ ತರ ನೀವು ಮಾಡ್ಬೇಕು.
ಮಾಡ್ತೀನಿ ಮೇಡಮ್. ನಾನು ಬಂದಲ್ಲ 5 ಡಿಸ್ಮಿಸ್ ಮಾಡಿದ್ದೀನಿ, ಒಂದು 10ರಿಂದ 15 ಸಸ್ಪೆಂಡ್ ಮಾಡಿದ್ದೆ 3-3 ತಿಂಗಳು.
ಸರ್, ಇದು ಯಾರು ಡಿಸ್ಮಿಸ್ ಮಾಡೋದು ಪರಿಹಾರ ಅಲ್ಲ ಸರ್, ಅವ್ರ ನಿಯಂತ್ರಣ ಮಾಡೋಕಂತ ಸರ್, ಸಸ್ಪೆಂಡ್ ಮಾಡೋದಂತೆಲ್ಲ.
ಅಲ್ಲ, ಅವ್ರನ್ನ ನೋಡಿ, ಅವ್ರದ ಬೆಳಗ್ಗೆಯಿಂದ ರಾಜ್ಯದ ಯೂನಿಯನ್ ಅಧ್ಯಕ್ಷ ಫೋನ್ ಮಾಡ್ತಾರೆ, ಆಕೆಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಇನ್ನು ಬೇರೆ ಹೆಣ್ಮಕ್ಳು ನನಗೆ ಹೇಳಕ್
ಹಾ, ಅದನ್ನೇ ಸರ್.
ಹೇಳಿದ್ರು 20 20.
ಬರೋದಿಲ್ಲ, ಹೇಳಕ್ ಬರೋದಿಲ್ಲ, ಇದು ಹಿಮೋಗ್ಲೋಬಿನ್ 7 ಇದೆ ಅಂತ.
ಕುತ್ಕೊಳ್ಳಿ ಡಿಡಿ ಅವರೇ, ನಾನು let me finish.
ಇಲ್ಲ, ನೀವು ಕಂಪ್ಲೀಟ್ ಮಾಡಿರಿ ಮೇಡಮ್, ಮಾಡಿ ಮಾಡಿ, ಬೇರೆ ಆಗುತ್ತೆ.
ನಾನು ಮಾಡ್ತೀನಿ. ನಾನು ಈ ತರ ಸ್ಥಿತಿಯನ್ನ ನಾನು ನೋಡಿದೆ. ಶಾಲೆ ವಾತಾವರಣ ನೋಡಿದೆ, ಎಲ್ಲ ಮೇಲೆ ಯಾವಾಗ ಬಿದೋಗ್ಬಿಡುತ್ತೋ ಗೊತ್ತಿಲ್ಲ. BO ಒಂದ್ಸಲನೂ ಹೋಗಲ್ಲ. ನೋಡಿ, ಆ ಮಕ್ಕಳು ಬಾತ್ರೂಮ್ ಹೋಗ್ಲಿಕ್ಕೆ ಶೌಚಾಲಯ, ಮಿನಿಮಮ್ ಶೌಚಾಲಯವನ್ನ ಬೀಗ ಹಾಕಿ ಇಟ್ಟಿದ್ದಾರೆ. ಆ ಹೆಣ್ಮಕ್ಳು ಎಲ್ಲೋಗ್ಬೇಕು, ಎಲ್ಲೋ ಹೋಗ್ತವೆ, ಅಲ್ಲಿ ವಿಡಿಯೋ ಮಾಡ್ತಾರೆ ಹುಡುಗರು ಕುತ್ಕೊಂಡು, ಅದನ್ನ ಮತ್ತೆ ಹರಾಸ್ಮೆಂಟ್ ಇದೆಲ್ಲ ಇದು ಒಂದಾಯ್ತು. ಮೂರನೇದು ಅದೇ ಆ ಬ್ರಿಡ್ಜ್ ಹೇಳಿದ್ನಲ್ಲ, ಅದ್ರದ್ದು ನಾನು ಎಲ್ಲ ಸಬ್ಮಿಟ್ ಮಾಡಿದ್ನಿ CM ಅವ್ರಿಗೂ. ಆದಷ್ಟು ಬೇಗ ಅವರಿಗೆ ಅಟ್ಲೀಸ್ಟ್ ಇವ್ರಿಗೆ ಇಲಾಖೆಯಿಂದ ಫಂಡ್ಸ್ ಬಂದು ಇವ್ರು ಏನ್ ಮಾಡ್ತಾರೋ ಇಲ್ವೋ, ಆ ಹೆಣ್ಮಕ್ಳು ಎಸ್ಪೆಷಲಿ ಮಹಿಳೆಯರು ಆ ಕಡೆಯಿಂದ ಈ ಕಡೆ ನಡ್ಕೊಂಡು ಹೋಗ್ಲಿಕ್ಕೆ ಒಂದು ಬ್ರಿಡ್ಜ್, ಹ್ಯಾಂಗಿಂಗ್ ಬ್ರಿಡ್ಜ್ ಆದ್ರೂ ನೀವು ಮಾಡ್ಬೇಕು ಅಂತ ನಾನು ಮಾಡ್ಬಿಟ್ಟು ನಾನು ಸಬ್ಮಿಟ್ ಮಾಡ್ಬೇಕಿಲ್ಲ ಅಂತಂದ್ರೆ ನಾನು ಬಿಡೋದಿಲ್ಲ. ಇದು I will see that because for me. ಆಮೇಲೆ ಎಜುಕೇಶನ್ is very very, ಆಮೇಲೆ ಏನ್ರಿ ಅದು ಚರಂಡಿ ತರ ಇದೆ. ಒಬ್ರು ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಾದ್ರೆ ಯಾರು ಹೋಗಿ ಒಂದು ಪೆಸ್ಟಿಸೈಡ್ ಹಾಕೋದಾಗ್ಲಿ, ಒಂದು ಏನು ಯಾವುದೇ ತರ ಶುಚಿ. ಅಲ್ಲಿ ಒಂದು ಅಜ್ಜಿನ ಸಹ ಕೇಳಿದೆ, ಪಾಪ ಅಜ್ಜಿಗೆ ಏನು ಪೆನ್ಷನ್, ಆ ಪೆನ್ಷನ್ಗೆ ಸಹಾಯಕರು ಇರ್ತಾರೆ, ತುಂಬಾ ವಯಸ್ಸಾಗ್ಬಿಟ್ಟಿದ್ರೆ. ಅದೇ ನಂಗೆ ಗೊತ್ತಿಲ್ಲ, ಕೆಳ ಮಟ್ಟದಲ್ಲಿ ಅಲ್ಲಿ ತರ ಸರ್ಕಾರ ಸವಲತ್ತುಗಳನ್ನ ಕೊಟ್ಟಿದೆ. ಆ ಕೊಡುವಂತ ಚೈನ್ ಇದೆಯಲ್ಲ ಸರ್ಕಾರಿಯಲ್ಲಿ ಕೆಲಸ ಮಾಡೋರು, ಅಲ್ಲಿ ಲೋಪದೋಷಗಳಿದಾವೆ. ಅಲ್ಲಿ ಲೋಪ, ನೆಕ್ಸ್ಟ್ ಲೋಪ, ನೆಕ್ಸ್ಟ್ ಲೋಪ, ನೆಕ್ಸ್ಟ್ ಲೋಪ, ನೆಕ್ಸ್ಟ್ ಲೋಪ, ನೋ ಪನಿಷ್ಮೆಂಟ್.
ಅಲ್ಲ, ನನಗೆ ನೀವು ಹೇಳ್ತಿರೋದು ಈಗ ಹೆಂಗಂದ್ರೆ, ನಾವು ಇದು ಸಹಿಸಿ ಮಾಡೋಕ್ಕಲ್ಲ, ನೀವು ಹೇಳೋರಿಗೆ ಹೇಳ್ಬೇಕಂತ ಈ ವಿಚಾರನ.
ನಾನು ಖಂಡಿತ ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಅದನ್ನ ಯಾಕಂದ್ರೆ ನಾವು ಹೇಳಿದ್ರೆ ಇದು ನಮ್ಗೆ ನಾಳೆಗೆ ಒಂದು ಸುದ್ದಿ.
ಇಲ್ಲ ಇಲ್ಲ, ಸುದ್ದಿ ಪ್ರಶ್ನೆ ಇಲ್ಲ. ನೀವು ಅಲ್ಲ, ನೀವು ಖಂಡಿತ, ನೀವು ಒಂದ್ ಮಾತು ಹೇಳ್ತೀನಿ, ನೀವು ಒಂದು ನಾನೆಲ್ಲ ಎವ್ರಿಥಿಂಗ್ ನೀವು ನನ್ನನ್ನು ಅಬ್ಸರ್ವ್ ಮಾಡ್ಬೋದು.
ಅಲ್ಲ, ನಾಳೆಗೆ ಒಂದು ಸುದ್ದಿ. ನೀವು ಅದನ್ನ ಸಂಬಂಧಪಟ್ಟ ವಿಚಾರ ಗಮನಕ್ಕೆ ತಂದ್ರೆ
ನೀವು ನನ್ನ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಯಾರನ್ನೂ ಬಿಡೋದಿಲ್ಲ, ಎಲ್ಲರಿಗೂ. ಮತ್ತೆ ಇಮಿಡಿಯೇಟ್ಲಿ ನಾವು CM ಕುಂದುಕೊರತೆಗಳ ಒಂದು ವಿಭಾಗ ಇದೆ, ಅಲ್ಲಿಗೆ ಇಮಿಡಿಯೇಟ್ಲಿ ನಾವು ಮಾಡಿ ಅಲ್ಲಿಂದ ಅಲ್ಲಿ ಲೆಟರ್ ತರಿಸಿ ಅಲ್ಲಿ ಏನ್ ಇಮಿಡಿಯೇಟ್ಲಿ ಆಗ್ಬೇಕು ಅವರೇ ಸಸ್ಪೆನ್ಷನ್ ಬರೀತಾರೆ. ಮಾಡ್ಲೇಬೇಕಾಗುತ್ತೆ, DD ಆಗ್ಲಿ ಯಾರಾದ್ರೂ ಆಗ್ಲಿ. ಇದು ಏನೇನು ನಂದು 3 ದಿನದ ವರದಿ ಇದೆಯಲ್ಲ, everything will be taken seriously. It will not close the file. I will send you back whatever is been repaired or happened. ನಾ ಅಲ್ಲಿವರೆಗೂ ಫಾಲೋ, ಆಕ್ಚುಲಿ ಆಯೋಗದ ಅಧ್ಯಕ್ಷ ಅಲ್ಲಿವರೆಗೂ ಮಾಡೋ ಅವಶ್ಯಕತೆ ಇಲ್ಲ. ಅವ್ರೇನು ಹೇಳ್ತೀವಿ, ಅಥಾರಿಟಿಗೆ ಬರಿತೀವಿ ಮಾಡಿ ಅಂತ ಅಷ್ಟೇ. ಬಟ್ ಆದ್ರೆ ಆಸ್ ಎ ತಾಯಿ, ಒಂದು ತಾಯಿಯಾಗಿ, ಒಂದು ಹೆಣ್ಣಾಗಿ ನನ್ಗೇನಿದೆ ಅಂತಂದ್ರೆ ಅದನ್ನ ಮಾಡ್ಸೇ ತೀರ್ಬೇಕು. ಮಾಡಿದಾರ ಇಲ್ವೋ ಅಲ್ಲಿವರೆಗೂ ಫಾಲೋ ಅಪ್ ಮಾಡ್ತೀವಿ ನಾವು. ಕೆಲವೊಂದ್ಸಲ ಫೇಲ್ ಆಗ್ಬಿಡ್ತೀನಿ, ಬಹಳ ಸಲ ಪಾಸ್ ಆಗ್ತೀನಿ. ಪಾಸ್ ಆಗಿದ್ದ ಕಡೆ I am really happy. ಆಮೇಲೆ SP ಅವ್ರನ್ನ ಅವರೆಲ್ಲ ಕೂರ್ಸ್ಕೊಂಡು, ಆಮೇಲೆ ಎಲ್ಲಂದ್ರೆ ಹಳ್ಳಿಗಳಲ್ಲಿ ನಂಗೆ ಹೆಣ್ಮಕ್ಳು ಹೇಳಿದ್ದು ಏನಂತಂದ್ರೆ, ಈ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಸಾರಾಯಿ ಎಂಡ ಮಾರೋದು, ಇವಾಗ ಆ ಡ್ರಿಂಕ್ಸ್ಗಳನ್ನ ಮಾರೋದು, ಅದು ಬಂದ್ಬಿಟ್ಟು ಮನೇಲಿ ಗಂಡನ್ ಅಂದ್ರೆ ಗಂಡ್ ಮಕ್ಳು ಹಾವಳಿ ತುಂಬಾ, ಅಂದ್ರೆ ಹೊಡೆಯೋದು, ದಿನಾ ಕುಡಿದು ಮಲ್ಗೋದು. ಈಗ ಮಕ್ಕಳು, ಗಂಡ್ಮಕ್ಳು, ನೀ ಅಂಗಡಿಯಲ್ಲಿ ನೀನು ಕದ್ದಿ ಮುಚ್ಚಿ ಎಂಡ ಸಾರಾಯಿ ಮಾರಿದ್ರೆ ಅದನ್ನು ಸಹ ನಾನು ಅವ್ರ ಗಮನ, ಅವ್ರು ಹೇಳ್ತಾ ಇದ್ದಾರೆ ಇದು ವ್ಯಾಪಕವಾಗಿ ಬಂದ್ಬಿಟ್ಟಿದೆ.
ಎಲ್ಲಿ ವ್ಯಾಪಕ ಮಾಡಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಟಾರ್ಗೆಟ್ ಬೇಕಂತಾರೆ, ಕಣ್ ಕಣ್ ಅಂಗಡಿ ಮಾಡಂತಾರೆ, ಅವ್ರು ಟಾರ್ಗೆಟ್ ಕೊಡೋಕಂತ ಮಾರ್ತಂತಾರೆ.
ಆಮೇಲೆ
ಸರ್ಕಾರ ಹೇಳಿ ಮಾಡ್ತದೆ.
ಅದು
ಒಂದ್ ನೀವು ಇಲ್ಲಿ ಎಲ್ಲಿ ಕತೆ ಐತೆ?
ನಾನು ಅಂಗಡಿಗಳಲ್ಲಿ ಯಾವ ಸರ್ಕಾರ ಅಂಗಡಿಗಳಲ್ಲಿ ಮಾರಿ ಅಂತ ಹೇಳಲ್ಲ.
ಟಾರ್ಗೆಟ್ ಅಂದ್ರೆ ಅರ್ಥ ಆಗಲ್ಲ ಮೇಡಮ್.
ಸರ್ಕಾರ ಅಧಿಕಾರಿಗಳು ಹೇಳ್ತಾರೆ, ಅವ್ರು ಟಾರ್ಗೆಟ್ ಕೊಡಿದ್ರೆ ಮಾಡಂತ ಹೇಳ್ತಾರೆ.
ಟಾರ್ಗೆಟ್ ಕೊಟ್ರೆ ಅದೇ ಮಾಡ್ಬೇಕಲ್ಲ ಮೇಡಮ್.
ಅಲ್ಲ, ಸರ್ಕಾರ ಯಾವ್ದು ನೀವು ಅಂಗಡಿಗಳಲ್ಲಿ ತಗೊಂಡೋಗಿ ಊರೊಳಗಡೆ ಮಾರಿ ಆತರ ಹೇಳೋದಿಲ್ಲ. ಸೊ ಎಕ್ಸಸೈಸ್, ಒಂದ್ ನಿಮಿಷ, ಎಕ್ಸೈಸ್ ಇನ್ಸ್ಪೆಕ್ಟರ್ಗೂ ಸಹ ನಾನು ವಾರ್ನ್ ಮಾಡಿದ್ದೀನಿ. ಆಮೇಲೆ ಇವ್ರಿಗೂ SP ಅವ್ರಿಗೂ ಹೇಳಿದ್ದೀನಿ, ಇದನ್ನ ತುಂಬಾ ಮಟ್ಟಕ್ಕೆ ಕಡಿವಾಣ ಹಾಕಿ, ಇಲ್ದಿದ್ರೆ ಅಂತ್ಯವನ್ನ ಬಹಳ ಜಲ್ದಿ ನಾವು ಕಾಣ್ತೀವಿ ಅಂತ.
ಕಾಣ್ಬೇಕು
ಅದು ಕಡಿವಾಣ ಹಾಕಿದ್ರೆ ರೆವಿನ್ಯೂ ಇಲ್ಲ.
ಅದು ನೀವು ನನಗೆ
ಮೇಡಮ್, ಸರ್ಕಾರನೇ ರೆವಿನ್ಯೂ ಸಲುವಾಗಿ ಮಾಡ್ತಿರೋದು, ಬೇರೆ ಏನು?
ಮೇಡಮ್. ಸ್ಕೀಮ್ಸ್ ಈ ಫ್ರೀ ಸ್ಕೀಮ್ಸ್ಗೆ ಇನ್ಕಮ್ ಇಲ್ಲ ಮೇಡಮ್.
ನಾವು ನನ್ನ ಕೆಲಸ ನಾನು ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದೇನು, ಕ್ಯಾನ್ಸರ್ಸ್ ಬಗ್ಗೆ ಹೇಳಿದ್ನಲ್ಲ, ಅದು ಮುಗೀತು.
ಹೌದು, ಮುಗೀತು ಮೇಡಮ್, ಮುಗೀತು.
ಮತ್ತೆ ಈ ನಮ್ಮ ಹತ್ರ ಇಲ್ಲೆಲ್ಲ ಸ್ವಲ್ಪ ಗಾರ್ಮೆಂಟ್ಸ್ ಇದಾವೆ. ನಮ್ಮ ಲೇಬರ್ ಯಾರು ಕಮಿಷನರ್ ಅವ್ರುಗಳು ಮತ್ತೆ ಟೆಕ್ಸ್ಟೈಲ್ DD ಇವರೆಲ್ಲರೂ ಹೋಗಿ ಕನಿಷ್ಠ ವೇತನ, ನಾನು ಹೋಗಿದ್ದು ಇವತ್ತು ವೇತನ ಅವ್ರು ಹೇಳಿದ ಹೆಣ್ಮಕ್ಳು 6 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ, ಎಷ್ಟವ ಸಂಬಳ 10,000 ಅಂತಾರೆ ಪಾಪ. ಆಕ್ಚುಲಿ 10,000 ಕೊಡೋಂಗೆ ಇಲ್ಲ, ಕನಿಷ್ಠ ವೇತನ ಲೇಬರ್ ಆಕ್ಟ್ ಪ್ರಕಾರ ಕೊಡ್ಬೇಕು. ಸೊ ಇವ್ರು ಯಾರು ಹೋಗೋದೇ ಇಲ್ಲ. ಇಂಥವು ಎಷ್ಟು ಇಂಡಸ್ಟ್ರಿಗಳಿಲ್ಲಿದ್ದಾವೆ, ಇವ್ರು ಯಾಕೆ ಹೋಗಲ್ಲ? ಇವ್ರು ಯಾಕೆ ಅವ್ರನ್ನ ಮಾಡಿಲ್ಲ ಅಂದ್ರೆ ಸಸ್ಪೆಂಡ್ ಮಾಡಿ ಡೋರ್ ಮುಚ್ಚಲ್ಲ? ಅದನ್ನು ಸಹ ನಾನು ಅವ್ರ ಗಮನಕ್ಕೆ ತಗೊಂಡು ಬಂದಿದ್ದೀನಿ ಇವತ್ತು. ಅವ್ರಿಗೂ ಸಹ ನಾನು ಲೆಟರ್ ಇಶ್ಯೂ ಮಾಡ್ತಾ ಇದ್ದೀನಿ.
ಮತ್ತೆ
ಪೊಲ್ಯೂಷನ್, ಈ ಪೊಲ್ಯೂಷನ್
ಪೊಲ್ಯೂಷನ್ ಸಹ ಆಕ್ಚುಲಿ ಯಾವ ಮಟ್ಟಕ್ಕೆ ಅವೇರ್ನೆಸ್ ಅಂದ್ರೆ, ಅವರನ್ನ ವರದಿ ಕೇಳಿದೀವಿ, ಇವತ್ತು 12ನೇ ತಾರೀಕು ಸಬ್ಮಿಟ್ ಮಾಡ್ಬೇಕು ಪೊಲ್ಯೂಷನ್ ಮಾಲಿನ್ಯದು ಎಷ್ಟಿದೆ ಅಂತ. ಅವರು ಪೊಲ್ಯೂಷನ್ ಆಫೀಸರ್ ಬಂದಿದ್ದಾರೆ ವಿತೌಟ್ ಎನಿ ಮಾಹಿತಿ, ನಂಗೆ ಗೊತ್ತೇ ಇಲ್ಲ ಅಂತ.
ಆಲ್ರೆಡಿ ಅವರು ಪೊಲ್ಯೂಟೆಡ್ ಇದ್ದಾರೆ ಅಂತಂದು ಹೇಳಿ ಅರ್ಥ ನಂಗೆಲ್ಲ ಅನ್ಸೋದು.
ಸೊ ಅದು ಹಾಗೆ. ಮತ್ತೆ ಆಮೇಲೆ ನಾವು ಮಕ್ಕಳ ಜೊತೆ, ಅಂದ್ರೆ ಮಹಿಳೆಯರ ಜೊತೆ, ಎಸ್ಪೆಷಲಿ ಡಿಗ್ರಿ ಕಾಲೇಜ್ ಮಕ್ಕಳ ಜೊತೆ ಸಂವಾದವನ್ನ ಇಟ್ಕೊಂಡಿದೀನಿ ನಾಳೆ.
ಅಲ್ಲ, ಇವು ಕ್ಲಿಯರ್ ಮಾಡಿ.
ಇವತ್ತು ಒಂದ್ ಕಾಲೇಜಿಗೆ ಹೋಗಿದ್ದೆ ನಾನು, ಸೆಂಟ್ ಜಾನ್ಸ್, ಸೆಂಟ್ ಜೋಸೆಫ್ ಅಲ್ಲಿ ಹೋಗಿದ್ದೆ.
Saint John, Kote road.
ಅದು ನನ್ನ ಯಾವುದೇ ಒಂದು ಜಿಲ್ಲೆಗೆ ಹೋದಾಗ ಎಸ್ಪೆಷಲಿ ಮಹಿಳೆಯರು, ಆ ಕಾಲೇಜ್ ಹೋಗುವಂತ ಮಹಿಳೆಯರು, ಅಂತ ಮಕ್ಕಳ ಜೊತೆ ನಾನು ಮಾತಾಡ್ತೇನೆ. ಅವರ ಅವೇರ್ನೆಸ್, ಅವ್ರ ಸೇಫ್ಟಿ ಹೇಗಿರುತ್ತೆ, ಅವ್ರ ಭದ್ರತೆ ಹೆಂಗ್ ಕಾಪಾಡ್ಕೋಬೇಕು, ನಮ್ಮ ಕಾನೂನು ಏನಿದೆ, ಅದನ್ನೆಲ್ಲ ಅವೇರ್ನೆಸ್ ಕೊಡುವಂತ ಕೆಲಸ ನಾನು ಅಲ್ಲೂ ಮಾಡಿದೆ. ನಾಳೆ ಸರ್ಕಾರಿ ಕಾಲೇಜ್ನಲ್ಲಿ ಇದೆ ಅದನ್ನ. ಮತ್ತೆ ಇನ್ನೊಂದು ಯಾವ್ದಿದೆ ನಮ್ಗೆ ನಾಳೆ, ಒಂದು ಸ್ಲಮ್ ಅದು ವಿಸಿಟ್. ಹಾ, ಇವೆರಡು ವಿಸಿಟ್ ಮಾಡಿ ನಮ್ದು Ballari
3 days camp.
Actually ನಾಳೆ ಇರ್ಬೇಕಾಗಿತ್ತು ನಂದು ರಿವ್ಯೂ. ಯೂಶಲಿ 3 ದಿನ ಜಿಲ್ಲಾ ಪ್ರವಾಸ ಮಾಡಿ ನಾವು ಕಡೆ ದಿನ ಮಧ್ಯಾಹ್ನ ಇಡ್ತೀವಿ, ಬಟ್ ನಾಳೆ ರಜೆ ಇರೋದ್ರಿಂದ ಸರ್ಕಾರದಲ್ಲಿ ಯಾರು ಇರೋಲ್ಲ ಅಂತೇಳಿ ನಾನು ಇವತ್ತು ಮಧ್ಯಾಹ್ನನೇ ಇವ್ರ, ಯಾಕಂದ್ರೆ ನಮ್ಗೆ ಇವರೆಲ್ಲ ಬಹಳ ಮುಖ್ಯ, ಇವರ ಮುಖಾಂತರನೇ ನಾವೆಲ್ಲವನ್ನ ಮಾಡ್ಬೇಕು. ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಜವಾಬ್ದಾರಿನೂ ಇದೆ, ಪಾಶ್ ಕಮಿಟಿ ಎಸ್ಪೆಷಲಿ ದೌರ್ಜನ್ಯವನ್ನ ಇದ್ ಮಾಡ್ಲಿಕ್ಕೆ. ಸೊ ಆಮೇಲೆ SP ಅವ್ರಿಗೆ ಹೇಳಿದೀನಿ, ಪ್ರತಿ ಪೊಲೀಸ್ ಸ್ಟೇಷನ್ ಸೆನ್ಸಿಟೈಸ್ ಆಗ್ಬೇಕು. ಲೋಕಲ್ ಪೊಲೀಸ್ ಸ್ಟೇಷನ್ ಅವರು ಹೆಣ್ಣು ಮಗಳನ್ನ ನಡೆಸ್ಕೊಳ್ಳಲ್ಲ ಸರಿಯಾಗಿ ಅಂದಾಗ್ಲೇ ಎಲ್ಲ ಸಮಸ್ಯೆ ಬರುದು. ನೀವು ಅದನ್ನ ರಿವ್ಯೂ ತಿಂಗಳ ತಿಂಗಳ ತಗೋಬೇಕು, ಮತ್ತೆ ಅವ್ರನ್ನ ಸೆನ್ಸಿಟೈಸ್ ಮಾಡ್ಬೇಕು. ಅವ್ರಿಗೂ ಒಂದು ತೆರೆದ ಮನೆ ಅಂತ ಇರುತ್ತೆ, ಪ್ರತಿ ಶಾಲಾ ಕಾಲೇಜ್ಗಳಿಗೆ ಹೋಗ್ಬೇಕು, ಕಂಪಲ್ಸರಿ ಹೋಗಿ ಅವೇರ್ನೆಸ್ ನ ಕೊಡ್ಬೇಕು ಅಂತ ಸಹ ನಾನು ಅವ್ರು ಕೊಟ್ಟಿರೋ ಎಲ್ಲ ವರದಿಯನ್ನ ನಾನು ಕೊಡಿ ಅಂತ ಹೇಳಿ.
ಪೊಲೀಸ್ ಇಲಾಖೆ ಮಹಿಳಾ ಪೊಲೀಸ್ ಸ್ಟೇಷನ್ ಇಲ್ಲೇ ಸಿಟಿ ಒಳಗಿದೆ.
ಹೌದು,
ಅಲ್ಲಿ ಯಾರು ಒಬ್ಬ ಮಹಿಳೆ ಹೆಡ್ ಕಾನ್ಸ್ಟೇಬಲ್ ಆಗಲಿ PC ಆಗಲಿ ರಿಸೆಪ್ಷನ್ ಇರಲ್ಲ. ಆ ನೊಂದ ಹೆಣ್ಮಕ್ಳಿಗೂ ಈ ಜೆಟ್ಸ್ಗೆ ಇರೋದು. ಅದು ಏನಾದ್ರು SP staff ಇದೆ, ಟೈಪ್ ಮಾಡ್ತಾರೆ, ಒಳ್ಳೆ ಕಾಪಿ ಕೊಡ್ತಾರೆ ಅಂತ ಹೇಳ್ತಾರೆ. 99% ಬಟ್ ಎಲ್ಲ ಒಳಗಡೆ ಕೊಡ್ತಾರೆ ಅವರು.
ಸ್ಟಾಫ್ ಇದೆ ಅಂತಾರ.
ಬಟ್ ಈ ನೊಂದ ಹೆಣ್ಮಕ್ಳ ಜೊತೆಗೆ ಯಾರು ಮಾತಾಡ್ತಕ್ಕಂಥ ಮಹಿಳಾ ಪೊಲೀಸರು ಒಬ್ಬರು ಕಾಣಿಸಲ್ಲ. ಬಹಳಷ್ಟು ಲೀಡರ್ಸ್
ಆಪ್ತ ಸಮಾಲೋಚನೆ.
ಮೇಡಮ್,
ಸ್ಟೇಷನ್ ವಿಸಿಟ್ ಮಾಡಿ ಮೇಡಮ್, ಸ್ಟೇಷನ್ ವಿಸಿಟ್ ಮಾಡ್ರಿ.
ಡೈಲಿ ಮಿಸ್ಸಿಂಗ್ ಕೇಸಸ್ ಬಹಳ ಇದೆ, ಹೆಣ್ಮಕ್ಳು ಮಿಸ್ಸಿಂಗ್ ಕೇಸಸ್ ಆಗ್ತಾ ಇದ್ದಾವೆ.
ಇಲ್ಲ ಇಲ್ಲ, ಮಿಸ್ಸಿಂಗ್ ಕೇಸಸ್ ರಿವ್ಯೂ ಆಗಿದೆ.
ಅದು ಒಂದು ತಿಂಗಳಲ್ಲಿ ಕನಿಷ್ಠ
ಇಲ್ಲ ಇಲ್ಲ, ಕೇಳಿ, ಅವ್ರು ಕಮೆಂಟ್ ಮಾಡೋದಕ್ಕೆ ಮುಂಚೆ ನಾವು ತಿಳ್ಕೋಬೇಕಾಗತ್ತೆ. ಮಿಸ್ಸಿಂಗ್ ಕೇಸಸ್ ವರದಿ ಕೊಟ್ಟಿದ್ದಾರೇನಪ್ಪ ಈಗ? ಇಲ್ಲೇ ಇದೆ.
ಅವು ಇನ್ನೂ ಫೈಂಡ್ ಔಟ್ ಎಷ್ಟು ಮಾಡೋದು ಅದು ಗೊತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಮಾಡಿದ್ದಾರೆ. ನಾವು they are only left with 24 plus. ನಿಮಿಷ, ಅದು ನಿಮ್ಗೆ ಮಾಹಿತಿ ನಿಮ್ಗೆ ಇರ್ಲಿ, ಯಾಕೆಂದ್ರೆ ನೀವು ನಾಳೆ ಪತ್ರಿಕೆಗಳಲ್ಲಿ ಹಾಕ್ಬೇಕಾಗತ್ತೆ.
ಅರ್ಜೆಂಟ್ ಇದೆ, ಅರ್ಜೆಂಟ್ ಇದೆ, ಅರ್ಜೆಂಟ್ ಇದೆ.
ಆಮೇಲೆ ಏನ್ ಪಡೆ ಮಾಡಿದ್ದಾರೆ ಇಲ್ಲಿ?
ನಾನು
ನವದುರ್ಗ ಪಡೆ ಅಂತ ಹೆಣ್ಮಕ್ಳಿಗೆ ಎಲ್ಲಾ ಕಡೆ ಪಾರ್ಕ್ಸು ಅದಕ್ಕೆಲ್ಲದಕ್ಕೂ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲಿದೆ ನೋಡಿ, ಅದನ್ನ ನಾನು ಕಂಪಲ್ಸರಿ ತಗೊಳ್ತೀನಿ ನಾನು. ವಿಮೆನ್ ಟ್ರಾಫಿಕಿಂಗ್, ಮಹಿಳೆಯರು ಇಲ್ಲಿಂದ, ಯಾಕಂದ್ರೆ ನಿಮ್ಗೆ ಆಂಧ್ರ ಪ್ರದೇಶ ಗಡಿ ಭಾಗ ಇರೋದ್ರಿಂದ ನೋಡಿ, ಅವರು ನಮ್ಗೆ 2024ರಷ್ಟಲ್ಲಿ 22ರಿಂದ 24 ಇದೆಯಲ್ಲ, ಅದು ನೀವು ಬರ್ಕೋಬೇಕು. 22ರಲ್ಲಿ 102, 23ರಲ್ಲಿ 94, 24ರಲ್ಲಿ 117 ಕೇಸಸ್ ಮಿಸ್ಸಿಂಗ್ ಆಗ್ತವೆ.
ಬಸ್ ರಿಪೀಟ್ ಮಾಡಿ ಮೇಡಮ್.
2022ರಲ್ಲಿ 102, 2023ರಲ್ಲಿ 94, 2024ರಲ್ಲಿ 117. ಇಷ್ಟು ಜನ ಮಹಿಳೆಯರು ನಾಪತ್ತೆ ಆಗ್ತಾರೆ. ಅದರಲ್ಲಿ ಎಲ್ಲ ಪತ್ತೆಯಾದ ಪ್ರಕರಣಗಳು ಎಲ್ಲ ಆಗಿದ್ದಾರೆ. ಈಗ ಒಟ್ಟು 30 ಜನ ಮಾತ್ರ ಪತ್ತೆಯನ್ನ ಮಾಡಬೇಕು. ಇಷ್ಟು ಟೋಟಲ್ ಅಲ್ಲಿ ಪತ್ತೆಯಾದ ಪ್ರಕರಣಗಳು ಮೊದಲಿಗೆ 2022ರಲ್ಲಿ 102 102 ಆಗತ್ತೆ, 23ರಲ್ಲಿ 94ರಲ್ಲಿ 88 ಆಗತ್ತೆ, 24ರಲ್ಲಿ 117ರಲ್ಲಿ 93 ಪತ್ತೆ ಆಗತ್ತೆ, 24 ಇನ್ನೂ ಪತ್ತೆ ಆಗ್ಬೇಕು. ಹಾಗೂ ನಾನು SP ಅವ್ರಿಗೂ ಕೇಳಿದೆ, ಈ 6 ಮತ್ತೆ 24 ಸೇರಿ 30 ಜನ, ಆ 30 ಜನ ನಂಬರ್ಸ್ ಕೊಡಿ, ನಾನು ಮಾತಾಡ್ತೀನಿ, ಎಷ್ಟು ಮಟ್ಟಿಗೆ ಪೊಲೀಸ್ ಅವ್ರಿಗೆ ಸ್ಪಂದಿಸಿದೆ ಅಂತ ಹೇಳಿ. ಮೇಡಮ್ ಅದು ನಂಬರ್ ಇಲ್ಲಿಲ್ಲ, ನಾನು ಹೋದ್ಮೇಲೆ ನಿಮ್ಗೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ 30 ಜನ ಮಹಿಳೆಯರು ಏನ್ ಮಿಸ್ಸಿಂಗ್ ಇದ್ದಾರೆ, ಯಾವ ಮಟ್ಟಕ್ಕೆ ಇವ್ರು ಟ್ರ್ಯಾಕ್ ಮಾಡಿದ್ದಾರೆ ಅಂತ ಅವ್ರ ಫ್ಯಾಮಿಲಿ ಜೊತೆ ಮಾತಾಡ್ಬೇಕು ಅಂತ ನಾನು ಅವ್ರ ನಂಬರ್ಸ್ ಎಲ್ಲ ಕೇಳಿದ್ದೀನಿ.
ಈ ಅಂಗನವಾಡಿಗೆ ವಿದ್ಯುತ್ ಇಲ್ಲ ಅಂತ ಹೇಳಿದ್ರಲ್ಲ, ಏನು what reason ಏನು?
ಅಂಗನವಾಡಿ ಅಲ್ಲ, ವಿದ್ಯುತ್ ಇದೆ,
ಯಾಕೆ ಕೊಡಲ್ಲ?
ಕೊಡೋದು ಇಲ್ಲ, ಆನ್ ಮಾಡಿಲ್ಲ, ಕತ್ಲೆಲ್ಲ ಕೂರಿಸ್ಬಿಟ್ಟಿದ್ದಾರೆ ಮಕ್ಳು. ಅದ್ ಯಾಕೆ ಅಂತ ಗೊತ್ತಾಗ್ಲಿಲ್ಲ.
ಅಂದ್ರೆ ಕರೆಂಟ್ ಕೊಟ್ಟರೆ ಬಿಲ್ ಬರ್ತದೆ ಏನೋ ಅಂತ ಹೇಳಿ.
ಆಮೇಲೆ
ಇಲ್ಲ, ನಾವು ಕಟ್ತೀವಿ ಡಿಪಾರ್ಟ್ಮೆಂಟ್.
ಬಟ್ ಆದ್ರೆ ಅವ್ರು ಹಂಗೆ ಕೂಡ್ಸಿದ್ರಲ್ಲ, ನೀವು ನನ್ ಜೊತೆನೆ ಇದ್ರಲ್ಲ,
ಒಂದು ಮಾನಸಿಕ ಮೇಡಮ್, ಅವ್ರಿಗೆ ಟೀಚರ್ ಏನಾಗಿದೆ, ಈ ಬಲ್ಬ್ ಏನಾರ ಹಾಕ್ಯಂತ ಇದ್ರೆ ನಾವು ರಾತ್ರಿ ಸಿಡ್ಕೊಂಡು ನಾವು ಚರ್ಚೆ ಮಾಡಿದ್ವಿ. ಈ ಬಲ್ಬ್ ಹಾಕಿದ್ರೆ ಏನಾರ ಬಲ್ಬ್ ಬರ್ನ್ ಆದ್ರೆ ಅದಕ್ಕೆ ಎಲ್ಲಿಂದ ತಂದು ಹಾಕ್ಬೇಕು ಅನ್ನೋದು ಮೆಂಟಾಲಿಟಿ ಕೆಲವು ಟೀಚರ್ಗಳಿಗೆ ಇರಂಗ್ ಕಾಣ್ತಾರೆ.
ಕೇಳಿ ಅವ್ರ ಮುಂದೆನೆ ಎಷ್ಟು ಬೇಜಾರಾಯ್ತು ಅಂದ್ರೆ, ಕತ್ಲೆಲ್ಲ ಕೂಡ್ಸೋ ಪಾಠ ಹೆಂಗ್ ಮಾಡ್ತಾರೆ ಅನ್ನೋದೇ ನಂಗೆ ಗೊತ್ತಿಲ್ಲ.
ಅದಕ್ಕೆ ನಾವು ಒಂದು ಅವೇರ್ನೆಸ್ ಮಾಡ್ತೀವಿ. ನನಗೆ ಮೋಸ್ಟ್ಲಿ ಅದೇ ಲೈಟ್ ಇದೆ,
ಬಟ್ ಹಾಕಲ್ಲ.
ಆಮೇಲೆ ಅಲ್ಲಿ ಟೀಚರ್ ಇರ್ಲಿಲ್ಲ, ಆದ್ರೆ ಅವ್ರು ಏನ್ ಮಾಡಿದ್ದಾರೆ, ಎರಡು ಅಂಗನವಾಡಿಗೆ ಸೇರಿ ಒಂದು ಟೀಚರ್ನ ಹಾಕಿ ಇಲ್ಲೂ ಅಲ್ಲಿ ಮಾಡ್ಲಿಕ್ಕೆ ಮಾಡಿದ್ದಾರೆ.
ಕರೆಂಟ್ ಬಿಲ್ ನಾವು ಕಟ್ತೀವಿ ಆ ಟೀಚರ್.
ಆದ್ರೆ ರಿಕ್ರೂಟ್ಮೆಂಟ್ ಮಾಡ್ಬೇಕು ಮೇಡಮ್, ಖಂಡಿತವಾಗಿ ಬೇಗ ಎಲ್ಲೆಲ್ಲಿ ಖಾಲಿ ಇದೆ ಅದನ್ನೆಲ್ಲ ರಿಕ್ರೂಟ್ಮೆಂಟ್ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ.
ಹುಡುಗರು ಬೆಳಿಗ್ಗೆ ಎಲ್ಲ ಅವಾಗ ಮಾತಾಡ್ತೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.